ಹಾಂ ಸರ್.
ಸರ್, ಇದು ಆನೆ ಗಾತ್ರದ ಹಸು ಇದು.
ಹಾಂ ಸರ್, 18 ಲೀಟ್ರ್ ಬರುತ್ತೆ ಸರ್ ಒಂದು ಟೈಮಿಗೆ.
18 ಲೀಟ್ರು, Very good sir.
ಹಾಂ sir. ಈಗ Already ಈಗ 6 ಮಂತ್ ಇದೆ, ಈಗಲೂ 12-13 ಲೀಟ್ರ್ ಕೊಡ್ತಾ ಇದೆ.
ಸೈಲೇಜ್ ಒಂದ್ ದಿನಕ್ಕೆ
ಒಂದು 10 ಲೀಟ್ರ್ ಮೇಲಿದೆ ಅಂದ್ರೆ ಹಾಲು ಒಂದು ಟೈಮಿಗೆ 14 ಕೆಜಿ ಬಳಸ್ತೀವಿ ಸರ್ ನಾವು.
ಹಾ ಹಾ 14 ಕೆಜಿ ಇರ್ಬೋದು ಒಂದು
ಹಾಂ, ಒಂದು ನಮಗೆ ತಿಂಗಳನ ಒಂದು 80,000 ಅಂತ ಖರ್ಚು ಕಳೆದು ಉಳಿತಾ ಇದೆ ಸರ್ ಈಗ. ಹಾಂ ಸರ್,
ಖರ್ಚು ಉಳುತ್ತೆ ಸರ್. ಇದು ಒಂದು ಪ್ರಮುಖ ಪ್ರಮಾಣದಲ್ಲ ಅಥವಾ ದೊಡ್ಡ ಪ್ರಮಾಣದಲ್ಲಿ?
ನಾವು ಸಣ್ಣ ಪ್ರಮಾಣದಲ್ಲೇ ಮಾಡ್ತಿದ್ವಿ ಸರ್, ಯಾವಾಗಲೂ ಚಿಕ್ಕವಾಗಿಂದನೂ ಮಾಡ್ಕೊಂತ ಬಂದ್ವಿ.
ಹಾ ಹಾ
ಆದ್ರೆ ಅದಕ್ಕೊಂದು ಕೆಜಿ ಜಾಸ್ತಿ ಮಾಡ್ತೀವಿ ಸೈಲೇಜ, ಒಂದ್ ಸ್ವಲ್ಪ ಹೌದಾ ಇಲ್ಲ ಅನ್ನೋಷ್ಟು ಪೇಣಿ ಜಾಸ್ತಿ ಮಾಡ್ತೀವಿ.
ಸೈಲೇಜ್
ಅಷ್ಟು ಬಿಟ್ರೆ ಸೇಮೇ ಸರ್ ನಾವು ಕೊಡೋದು, ಯಾವಕ್ಕೂ ಹೆಚ್ಚು ಕಮ್ಮಿ ಮಾಡಲ್ಲ, ಕೊಡಲ್ಲ ಸರ್ ನಾವು ತಂದ ಹಸುಗಳನ್ನ.
ಹೌದು, ಖಂಡಿತ. ಹಾ, ಯಾಕೆ ಗೊತ್ತಾ ನಿಮ್ಗೆ ಈಗ ಹಾಕಿದೀವಿ ಅಂದ್ಮೇಲೆ ಹಾ
ಹಾಂ ಸರ್, ನಾವು 2 ತಿಂಗಳು ಮುಟ್ಟ 2 ಲೀಟ್ರ್ 2.5 ಲೀಟ್ರ್ ಕೊಡ್ತೀವಿ ಸರ್.
ಹಾ ಹಾ ಹಾಲು ಪೌಡರ್
ಆ ನಂತರ ಪೇಣಿ ಕೊಡ್ ಮಾಡ್ಕೊಂಡು ತೋಟಕ್ಕೆ ಹೋಯ್ತೀವಿ ಸರ್.
ಹಾಂ ಹಾಂ ಡ್ರಮ್ಮಿಗೆ ಅದು ಜೀವಾಮೃತ ಆಗುತ್ತಾ ಹೆಂಗೆ ಸರ್ ಅದು?
ಹಾಂ ಸರ್, ಜೀವಾಮೃತಕ್ಕಿಂತ ಚೆನ್ನಾಗ್ತದೆ ಸರ್ ಇದು,
ಚೆನ್ನಾಗಾಗುತ್ತಾ?
ಹಾ ಹಾ
ಹಂಗಾಗಿ ಹಾಲು ಚೆನ್ನಾಗಿದೆ. ಆಮೇಲೆ ನಾವು ಕಾರ್ಗಿಲ್ ಫೀಡ್ ಯೂಸ್ ಮಾಡ್ತಾ ಇದೀವಿ.
ಕಾರ್ಗಿಲ್ ಫೀಡ್ ಯೂಸ್ ಮಾಡ್ತೀವಿ.
ಹಾಂ, 8,000.
ಓಕೆ, ಒಂದು ಒಳ್ಳೆಯ ಸೈಲೇಜ್ ನಿಮ್ಗಾಗಿ ಸಿಗ್ತಾ ಇದೆ. ಇಲ್ಲಿ ಮಿನರಲ್ ಮಿಕ್ಸ್ಚರ್ ಕೂಡ ಇರುತ್ತೆ ಸರ್. ಇದು ನೀವು ಕೂಡ ಹೆಂಗೆ ಕೊಡ್ತೀರಾ ಮಿನರಲ್ ಮಿಕ್ಸ್ಚರ್ ಏನಾದ್ರು?
ಹಾಂ, ಸಿಗುತ್ತೆ ಸರ್, ನಮ್ಮ ಹತ್ರ ಮಿನರಲ್ ಮಿಕ್ಸರ್ ಸಿಗುತ್ತೆ.
ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಪ್ರತಿಯೊಬ್ಬರಿಗೂ ಒಂದು ಡೈರಿ ಫಾರ್ಮ್ ಮಾಡಬೇಕು, ದೊಡ್ಡ ಹಸುಗಳ ಒಂದು ಘಟಕವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ಆಲೋಚನೆ ಇದ್ದಿರುತ್ತೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಒಂದು ಡೈರಿ ಫಾರ್ಮ್ ಅಂದ್ರೆ ಒಂದು ಎಕ್ಸಾಂಪಲ್ ಹೇಗಿರುತ್ತೆ ಅನ್ನುವಂಥದ್ದು ಇವತ್ತಿನ ನಾನು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ಇವತ್ತಿರುವಂತದ್ದು ಬಿದಿರಗಡ್ಡೆ, ಹೊನ್ನಾಳಿ ತಾಲೂಕು ಬಿದಿರಗಡ್ಡೆಯಲ್ಲಿ ಇದ್ದೀನಿ. ನಮ್ ಜೊತೆ ಅವಿನಾಶ್ ಬಿದಿರಗಡ್ಡೆ ಸರ್ ಇದ್ದಾರೆ, ಧೃತಿ ಡೈರಿ ಫಾರ್ಮ್ ಮತ್ತು ಧೃತಿ ಸೈಲೇಜ್ ಘಟಕದ ಓನರು. ಇವತ್ತು ಅವ್ರ ಹತ್ರ ನಾನು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದೀನಿ. ಇವತ್ತು ಹೇಗಿರುತ್ತೆ ವಿಡಿಯೋ ಇವೆಲ್ಲ ಕೂಡ ನಿಮ್ಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ನೀವು ಮಾತ್ರ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಬನ್ನಿ ಅವಿನಾಶ್ ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್.
ಮೊದಲನೇದಾಗಿ ನಿಮ್ಮ ಹೆಸರು ಹೇಳಿದ್ದೀನಿ, ಊರ ಹೆಸರು ಕೂಡ ನಾನು ಪರಿಚಯ ಮಾಡ್ಕೊಂಡಿದ್ದೀನಿ.
ಹಾಂ ಸರ್.
ಇವತ್ತು ನಿಮ್ಮಲ್ಲಿ ಸುಮಾರು ಹೆಚ್ಚು ಹಸುಗಳಿದಾವೆ, ABS ಕೂಡ ಹಸು ಅದರಲ್ಲಿ ಇದೆ. ಫಸ್ಟ್ ಆರಂಭದಲ್ಲಿ ನಾನು ಗುರುತಿಸ್ತಾ ಇದ್ದೆ, ನಿಮ್ಮ ಹತ್ರ ಕೇಳ್ತಾ ಇದ್ದೆ.
ಹಾಂ ಸರ್. ಹಾಂ,
ನಿಮ್ಮ ಆರಂಭದ ಜೀವನ ಸರ್ ಹಸು ಸಾಕಾಣಿಕೆಯಲ್ಲಿ ಹೇಗೆ ಆಯ್ತು? ಸಣ್ಣ ಪ್ರಮಾಣದಲ್ಲ ಅಥವಾ ದೊಡ್ಡ ಪ್ರಮಾಣದಲ್ಲಿ?
ನಾವು ಸಣ್ಣ ಪ್ರಮಾಣದಲ್ಲೇ ಮಾಡ್ತಿದ್ವಿ ಸರ್, ಯಾವಾಗಲೂ ಚಿಕ್ಕವಾಗಿಂದನೂ ಮಾಡ್ಕೊಂತ ಬಂದ್ವಿ ನಾವು.
ಹಾ ಹಾ
ಆಮೇಲೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ ಆಗಿ ದೊಡ್ಡದಾಗಿ ಮಾಡಬೇಕು ಅಂತ ಕೈ ಹಾಕೊಂಡೆ, ಮಾಡಿದ್ವಿ, ಚೆನ್ನಾಗಿ ಆಗ್ತಾ ಇದೆ.
ಓಕೆ. ಹ್ಮ್ ಹ್ಮ್
ಉತ್ತಮ ಹಸುಗಳು ಸಿಕ್ಕದ ನಮಗೆ.
ಹಾ ಹಾ
ಅಲ್ಲಿಂದ ಇಲ್ಲಿ ನಮಗೆ ಯಾವುದೇ ಥರದ ಯಾವ ತೊಂದರೆನೂ ಆಗಿಲ್ಲ ಹಸುಗಳಿಂದನ.
ವೆರಿ ಗುಡ್.
ಹಾಗಾಗಿ ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್ ನಮ್ಮ ಫಾರಮ್.
ನಡೀತಾ ಇದೆ. ಜರ್ಸಿ ಒಂದು ನೋಡಿದ್ದೀನಿ.
ಹಾಂ ಸರ್, ನನ್ನ HF 15 ಬರ್ತದೆ ಸರ್, ಒಂದು ಆಲ ಬ್ಲ್ಯಾಕ್ ಇದೆ.
ಟೋಟಲ್ ಎಷ್ಟು ಹಸುಗಳಿದಾವೆ ಸರ್ ನಿಮ್ಮ? ಆಲ್ ಬ್ಲಾಕ್ ಇದೆ, 15 ಇದೆ ಟೋಟಲ್ HF.
ಹಾಂ, ಉಳ್ದ 15 HF ಇದಾವೆ, ಅದರಲ್ಲಿ ಒಂದು 4 ABS ಇದಾವೆ, ಉಳಿದವೆಲ್ಲ HF.
Okay. ಹಾ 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 Sir, ಇಷ್ಟು ಹಸುಗಳಲ್ಲಿ ನಿಮ್ಗೆ ಅತಿ ಹೆಚ್ಚು ಹಾಲನ್ನ ಕೊಡುವಂತ ಹಸು ಯಾವ್ದಿದೆ ಸರ್? ನೀವು ನೋಡಿ, ರಾಣಿ.
ಹಾಂ ಸರ್, ದೊಡ್ಡದಿದೆ, ರಾಣಿ ಅಂತ ಅದು. ಹಾಂ, ನಮ್ಮ ಫಾರಮ್ಮಿಗೆ ರಾಣಿ ಅಂತ ಇದೆ.
ವಾ, ವೆರಿ ನೈಸ್. ಒಂದೊಂದು ಹಸುಗೆ ಒಂದೊಂದು ಹೆಸರು ಇಟ್ಟಿದ್ದೀರಾ ಹೆಂಗೆ?
ಹಾಂ ಸರ್, ಇದಾವೆ ಹೆಸರು.
<laughs> ಹೆಸರು ಗುರುತಿಸಿದ್ರೆ ಯಾಕಂದ್ರೆ ದೊಡ್ಡ ಡೈರಿ ಫಾರ್ಮು.
ಹಾಂ, ಮಕ್ಕಳು.
ಇವಳೆ ಸರ್ ರಾಣಿ.
ಓ, ಇದು ಓ ತುಂಬಾ ಹೆವಿ ಇದೆಯಲ್ಲ ಸರ್ ಇದು?
ಹಾಂ ಸರ್.
ಆನೆ ಗಾತ್ರದ ಹಸು ಇದು.
ಹಾಂ ಸರ್, 18 ಲೀಟ್ರ್ ಬರುತ್ತೆ ಸರ್ ಒಂದು ಟೈಮಿಗೆ.
18 ಲೀಟ್ರು, ವೆರಿ ಗುಡ್ sir.
ಹಾಂ ಸರ್. ಈಗ Already ಈಗ 6 ಮಂತ್ ಇದೆ, ಈಗಲೂ 12-13 ಲೀಟ್ರ್ ಕೊಡ್ತಾ ಇದೆ.
ಶಬಾಷ್. ಈಗಲೂ ಅಷ್ಟೊಂದು ಹಾಲಿನ ಇದೆಯಾ?
ಹಾಂ ಸರ್.
ಅದೇ ಈಗ ಸೂಲ್ ಎಷ್ಟನೇದಿತ್ತು ಸರ್ ಇದು?
ಇದೀಗ 6ನೇ ಸೂಲು ಸರ್ ಇದು.
ಸೂಪರ್. ಆದ್ರೂ ಅಷ್ಟೊಂದು ಕೊಡ್ತಾ ಇದೆ ಸರ್.
ಹಾಂ ಸರ್.
ಏನ್ ABS ಜಾತಿನಾ ಸರ್? ಹಿಂದೆಗಡೆ ನೋಡಿದ್ರೆ ಎಲ್ಲ ಇದು ಅನ್ಸ್ತಾ ಇದೆ.
ಹಾಂ ಸರ್, ABS ಇದೆ, ಪಂಜಾಬ್ ಬ್ರೀಡ್ ಅಂತ ಹೇಳ್ತಾ ಇದ್ದಾರೆ ಸರ್.
ಪಂಜಾಬ್ ಡೈರಿ. ಹೌದು, ಇವೆಲ್ಲ ಕೂಡ ಸ್ನೇಹಿತರೆ ನೋಡ್ತಾ ಇದೀವಿ. ಆಲ್ಮೋಸ್ಟ್ ಹಸುಗಳಲ್ಲಿ ಅತಿ ಹೆಚ್ಚು ಹಾಲು ಇವರಲ್ಲಿ ಹಿಂಡ್ತಾಗುತ್ತೆ ಹಸು ಅಂತ ನಾವಂದ್ವಿ. ಹೀಗೆ ಈ ಹಾಲು ಇಷ್ಟೊಂದು ಬರ್ಲಿಕ್ಕೆ ಕಾರಣ ಏನು ಅಂತ ಇವೆಲ್ಲ ವಿಚಾರ ಚರ್ಚೆ ಮಾಡ್ತೀನಿ. ಅದಕ್ಕೆ ಪ್ರಮುಖ ಕಾರಣಗಳು ಏನಿದಾವೆ ಅನ್ನುವಂಥದ್ದು ಮೇವು ಕೂಡ ನಾನು ಅದನ್ನು ವಿಚಾರಿಸ್ತೀನಿ. ಸರ್, ಇದೊಂದೇ ಹಾಲು ಕೊಡ್ತಾ ಇರೋ ಹಸುನ ಅಥವಾ ಬೇರೆ ಈ ತರ ಹಂಗೆ?
ಎಲ್ಲ ಕೊಡ್ತಾವೆ ಸರ್, ನಮ್ಮ ಎಲ್ಲವೂ 10+ ಇರೋದು ಎಲ್ಲ ಒಂದು ಟೈಮಿಗೆ 10 ಲೀಟ್ರ್ ಇದಾವೆ, 10-12 ಲೀಟ್ರು ಆಗಿದ್ದಾವೆ.
ಹೌದು. ಹಾ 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 ಹಾ
ಆಮೇಲೆ ನಾವು ಫುಡ್ಡು ಸೈಲೇಜ್ ಕೊಡ್ತಾ ಇದೀವಿ 2 ಟೈಮು, 1 ಟೈಮ್ ಒಣ ಹಾಲು ಕೊಡ್ತೀವಿ ಸರ್ ನೈಟು.
ಹೋ ಹೋ ಹಾ ಹಾ
ಹಂಗಾಗಿ ಹಾಲು ಚೆನ್ನಾಗಿದೆ. ಆಮೇಲೆ ನಾವು ಕಾರ್ಗಿಲ್ ಫೀಡ್ ಯೂಸ್ ಮಾಡ್ತಾ ಇದೀವಿ.
ಕಾರ್ಗಿಲ್ ಫೀಡ್ ಯೂಸ್ ಮಾಡ್ತೀವಿ.
8,000.
ಓಕೆ.
ಹಂಗಾಗಿ ನಾವು ಫೀಡು ಅಂದ್ರೆ ಫೀಡು ಕಮ್ಮಿ ಹಾಕ್ತೀವಿ, ನಮ್ದು ಸೈಲೇಜು ವಿತ್ ಒಣ ಹುಲ್ಲು ಇಷ್ಟ್ರ ಮೇಲೆ ಚೆನ್ನಾಗಿ ನಡೀತಾ ಇದೆ ಸರ್.
ಓ, ಸೈಲೇಜ್ ಅನ್ನುವಂಥ ಪದ ತುಂಬಾ ಬರ್ತಾರೆ.
ನಾವು
ರಸಮೇವು. ಈ ಹಸು ಅತಿ ಹೆಚ್ಚು ಹಾಲು ನಾವು ಪಡಿಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿರುವಂತ ಮೇವೇ ಕಾರಣ ಅಲ್ಲ, ಅದಕ್ಕೆ ಸೈಲೇಜ್ ಕೂಡ ನಾವು ಕೊಡ್ಬೇಕಾಗುತ್ತೆ ಅಂತ ಹೇಳಿ.
ಹಾಂ ಹಾಂ ಸರ್.
ಸರ್, ನಿಮ್ಮಲ್ಲಿ ಇರುವಂತ ಸೈಲೇಜ್ ನೀವು ಹೊರಗಡೆಯಿಂದ ತರಿಸ್ತೀರಾ ಅಥವಾ ನಿಮ್ದೇ ಘಟಕ ಇದೆಯಾ ಸೈಲೇಜ್?
ನಾವು ಸರ್ ಫಸ್ಟ್ ಹೊರಗಿಂದ ತರಿಸ್ತಾ ಇದ್ವಿ, ಈಗ ಓನಾಗಿ ಘಟಕ ಮಾಡಿದೀವಿ, ಮಾಡಿ ಕ್ವಾಲಿಟಿ ಸೈಲೇಜ್ ಮಾಡ್ತಾ ಇದೀವಿ ನಾವು.
ಹಾ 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 ಓಕೆ,
ಹಂಗಾಗಿ ಅಲ್ಲಿಗೆ ಹೊರಗಿಂದ ತರೋದ್ಕಿನೂ ಈಗ ಆಗ್ತಾ ಇರೋದ್ರಿಂದ ನಮಗೆ ಒಳ್ಳೆ ಹಾಲು ಉತ್ಪಾದನೆ ಆಗ್ತಾ ಇದೆ.
ವೆರಿ ಗುಡ್,
ಅಲ್ಲಿಗೂ ಹಳೆ ತಂದು ಹಾಕೋದ್ಕಿನೂ ಇದಕ್ಕೂ ನಮಗೆ ಹೆಚ್ಚು ಕಮ್ಮಿ ಓಸು ಆಕಳುಗಳಿಂದ 20-25 ಲೀಟರ್ ಜಾಸ್ತಿ ಆಗಿದೆ ಸರ್ ನಮ್ದು ಹಾಲು.
super super.
Fat ಅಷ್ಟೇ ಸರ್, 5.2, 5.4, 4.8 ಬರ್ತಾ ಇದೆ ಸರ್ ಫ್ಯಾಟು SMF.
ಹಾ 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 ಶಬಾಷ್. ಹೀಗೆ ಇದು ಇದು ಅಂತ ಮಾಹಿತಿ ತುಂಬಾ ಚೆನ್ನಾಗಿ ಕೊಡ್ತಾ ಹೋಗ್ತಾರೆ. ನಾನು ಕೂಡ ಇನ್ನಷ್ಟು ಮಾಹಿತಿ ಪಡ್ಕೊಂತ ಹೋಗ್ತೀನಿ. ಸರ್, ಟೋಟಲ್ ಹಾಲು ಇಳುವರಿ ಹೇಗಿದೆ ಸರ್?
ನಮ್ಮದು 130 ಇದೆ ಸರ್ ಒಂದು ಟೈಮಿಗೆ.
ಹಾ ಹಾ ಹಾ
ನಮಗೆ ಫಸ್ಟಿಗೆ 80-85 ಆಗ್ತಾ ಇತ್ತು. ಈಗ ಒಂದು ಸೈಲೇಜು ವಿತ್ ಕಾರ್ಗಿಲ್ ಫೀಡ್ ಬಳಸಕತ್ತಿಂದ 130 ಬಂದಿದೆ ನಮ್ಮದು.
ಹ್ಮ್ ಹ್ಮ್ ಶಬಾಷ್.
ಚೆನ್ನಾಗಿ ಹಾಲು ಆಗ್ತಾ ಇದೆ ಸರ್.
ಹಾ ಹಾ ಹಾ
ನಮ್ಗೆ ಫ್ಯಾಟ್ ಅಷ್ಟೇ ಸರ್, ತುಂಬಾನೇ ಇದೆ ನಮಗೆ, ಚೆನ್ನಾಗಿ ಬರ್ತಾ ಇದೆ ಫ್ಯಾಟು.
ಫ್ಯಾನ್ ಸಿಗ್ತಾ ಇದೆ, ಫ್ಯಾಟು SNF ಸಿಗ್ತಾ ಇದೆ.
ಹಾಂ ಹಾಂ ಸರ್.
ನಿಮ್ಮ ಫೀಡ್ ಬಗ್ಗೆ ನಾನು ತಗೊಳ್ತೀನಿ, ಯಾಕಂದ್ರೆ ನಾವು ಹಸುವಲ್ಲಿ ಇಳುವರಿ ಪಡಿಬೇಕು ಅಂದ್ರೆ ಫೀಡ್ ಮತ್ತು ಬ್ರೀಡ್ ಅಂತ ಕರಿತೀವಿ.
ಹಾಂ
ಬ್ರೀಡಿಂಗು ಚೆನ್ನಾಗಿ ಮಾಡಿಸ್ತಾ ಇದೀರಾ, ಅದು ಕಣ್ಮುಂದೆ ಕಾಣ್ತಾ ಇದೆ ಅಂತ ಹೇಳಿ.
ಹಾಂ
ಬಟ್ ನನ್ನ ಆದಾಯದ ಕೇಳಲೇಬೇಕು ಸರ್, ಇಷ್ಟು ದೊಡ್ಡ ಡೈರಿ ಫಾರ್ಮ್ ಹೆಂಗೆ ಇನ್ಕಮ್ ಜನರೇಟ್ ಸರ್ ನಿಮ್ದು ಯಾವ ತರ ಆಗುತ್ತೆ?
ಇದೆ ಸರ್. ಇನ್ಕಮ್ಮು ಒಂದು ಟೈಮಿಂದು ಖರ್ಚಿಗೆಲ್ಲ ಹೋಗುತ್ತೆ ಸರ್, ಒಂದು ಟೈಮಿಂದಂತೂ ಉಳಿತದೆ ಸರ್.
ಹಾ ಹ್ಮ್ ಹಾ ಹಾ
ವಿತ್ತು ಸಗಣಿ ಉಳಿತದೆ ನಮಗೆ, ಅವು ಆಗ್ತಕ್ಕಂಥ ಕರುಗಳು ಇನ್ಕಮ್ ಇದೆ.
ಶಬಾಷ್.
ಹಾಂ ಸರ್, ನಮ್ಮದ್ರಲ್ಲಿ
ಕರುಗಳಂತೂ ಲಕ್ಷ್ಮಿ ಬಿಡಿ ಸರ್, ಅದು ನಮ್ಗೆ ಬೋನಸ್ ಅದು.
ಹಾಂ ಸರ್. ಹಾಂ ಸರ್,
ಆಮೇಲೆ ಸಗಣಿ ಇದು ಅಂತ ಹೇಳಿದ್ರೆ ಅದು ಕೂಡ ಬೋನಸ್ ಆಗುತ್ತೆ. ಎಷ್ಟು ಸಿಗ್ಬೋದು ಸರ್ ಆದಾಯ, ಎಷ್ಟು ಸಿಗ್ಬೋದು ಒಂದು
ನಮಗೆ ತಿಂಗಳನ ಒಂದು 80,000 ಅಂತ ಖರ್ಚು ಕಳೆದು ಉಳಿತಾ ಇದೆ ಸರ್ ಈಗ. ಹಾಂ ಸರ್.
ಖರ್ಚುಗಳು ಉಳುತ್ತೆ ಸರ್? ಇದು ಒಂದು ಪ್ರಮುಖವಾದ ಇನ್ಫಾರ್ಮೇಶನ್ ಇರುತ್ತೆ ಸರ್, thank you. ಒಂದೇ ತರ ಫೀಡಾ ಅಥವಾ ಅದು ಅತಿ ಹೆಚ್ಚು ಹಾಲು ಕೊಡುತ್ತೆ ಅಂತ ಅದಕ್ಕೆ ಏನಾದ್ರು ಹೆಚ್ಚು ಫೀಡ್ ಏನಾದ್ರು ಕೊಡ್ತೀರಾ ಹೆಂಗೆ ಸರ್ ಅದು?
ಇಲ್ಲ ಸರ್, ಎಲ್ಲವಕ್ಕೂ ನಾವು ಸೇಮ್ ಫೀಡೇ ಕೊಡೋದು.
ಹಾ ಹಾ ಹಾ
ಆದರೆ ಅದಕ್ಕೊಂದು KG ಜಾಸ್ತಿ ಮಾಡ್ತೀವಿ ಸೈಲೇಜ, ಒಂದು ಸ್ವಲ್ಪ ಹೌದಾ ಇಲ್ಲ ಅನ್ನೋಷ್ಟು ಪೇಣಿ ಜಾಸ್ತಿ ಮಾಡ್ತೀವಿ ಅಷ್ಟು ಬಿಟ್ಟರೆ ಸೇಮೇ ಸರ್ ನಾವು ಕೊಡೋದು, ಯಾವಕ್ಕೂ ಹೆಚ್ಚು ಕಮ್ಮಿ ಮಾಡಲ್ಲ.
ಸೈಲೇಜ್ ಹೌದು, ಖಂಡಿತ ಗಾತ್ರ ಇದೆ.
ಹಾಂ ಸರ್.
ಓಕೆ ಸರ್, ಈಗ ಹಸುಗಳ ಆಯ್ಕೆಗೆ ಬರ್ತೀನಿ ಸರ್.
ಹಾಂ ಸರ್.
ನೀವೇನ್ ಸಂತೆಲಿ ಹೋಗಿ ತರ್ತೀರಾ ಅಥವಾ ಹೆಂಗೆ ಆಯ್ಕೆ ಮಾಡ್ಕೊಂಡ್ ಬರ್ತೀರಾ ಸರ್ ಹಸುಗಳನ್ನ?
ಇಲ್ಲ ಸರ್, ನಾವು ಸಂತೆಯಲ್ಲಿಲ್ಲ, ದೊಡ್ಡಬಳ್ಳಾಪುರದಲ್ಲೇ ತಂದ್ರದ್ ಮನೆಗಳಿಗೆ ಹೋಗಿ ಸೆಲೆಕ್ಷನ್ ಮಾಡ್ಕೊಂಡ್ ಬಂದ್ರ ಸರ್ ನಾವು.
ಹಾ ಹಾ ದೊಡ್ಡಬಳ್ಳಾಪುರ ರೈತರ ಹತ್ರ ಡೈರೆಕ್ಟ್ ಆಗಿ ಹೋಗ್ತಾ ಇದೀರಿ?
ಹಾಂ ಹಾಂ, ಮನೆಯಲ್ಲೇ ಸರ್. ನಮ್ಮ ರೈತರಲ್ಲ ಸರ್, ಅವರು ವ್ಯವಹಾರದಾರೇ ಅಂದ್ರೆ ಮನೇಲಿ ತರ್ತಾ ಇದೀವಿ, ಗ್ಯಾರಂಟಿ ಸಿಗ್ತತೆ ಎಂದು.
ಹಾ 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 ಹಾ
ಸಂತೆಯಲ್ಲಿ ಯಾವುದೇ ಗ್ಯಾರಂಟಿ ಇರಲ್ಲ. ನಮ್ಮ ತಂದ್ರವು ಮಿಸ್ಟೇಕ್ ಆಗಿರೋವೆಲ್ಲ ವಾಪಸ್ ಮಾಡ್ಕೊಂಡು ಮತ್ತೆ ರಿಟರ್ನ್ ಮಾಡಿದ್ದಾರೆ ಹಸುಗಳನ್ನ.
ಸರಿ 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 ಸರಿ.
ಹಂಗಾಗಿ ಎಷ್ಟಿದ್ರು ನಾವು ಮನೆಯಲ್ಲೇ ಓದ್ತಾರ ಸರ್.
ಓಕೆ ಸರ್, ಆಯ್ಕೆ ಅಂತೂ ಆಗೋಯ್ತು.
ಹಾಂ ಸರ್.
ಸೆಮೆನ್ ವಿಚಾರದ ಸೆಕ್ಷುವಲ್ ಸೆಮೆನ್ಗಳು ಇತ್ತೀಚೆಗೆ ಹೆಣ್ಗರುಗಳನ್ನೇ ಪಡ್ಕೋಬೇಕು ಅಂತ ಬರ್ತಾ ಇದೆ.
ಹಾಂ ಸರ್.
ನಿಮ್ಗೆ ಹೆಂಗ್ ಸರ್ ಇಲ್ಲಿ ನೀವು ಸೆಮೆನ್ಸ್ ಹಾಕಿಸ್ತೀರಾ, ಸೆಕ್ಷುವಲ್ ಸೆಮೆನ್ ಹಾಕ್ಸ್ತೀರಾ ಅಥವಾ ABS ಅಥವಾ ಬೇರೆ ಬೇರೆ ಯಾವ್ದು ಹಾಕ್ಸ್ತೀರಾ ನೀವು?
ಇಲ್ಲ ಸರ್, ನಮಗಿಲ್ಲಿ ಯಾವ ಸೆಮೆನ್ಸ್ ಸಿಗ್ತಾ ಇಲ್ಲ. ಈಗ ಸದ್ಯ ಈಗ ಒಂದು ಮಂತಿಂದ ನಮಗೆ ಕಾಂಟ್ಯಾಕ್ಟ್ ಆಗಿದ್ದಾರೆ.
ಹಾ ಹಾ
ನಾವು ಗೋರ್ಮೆಂಟ್ ಹಾಸ್ಪಿಟ್ಲಲ್ಲೇ ಹಾಕ್ಸ್ಕೊಂಡು ಬಂದಿದ್ದೀವಿ ಸೆಮೆನ್ಸ್.
ಹ್ಮ್ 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 ಓಕೆ ಓಕೆ ಇಲ್ಲಿ ಆಗುತ್ತೆ.
ಈಗಿಂದ ನೆಕ್ಸ್ಟ್ ಇಂದ ಹಾಕ್ಸ್ತೀವಿ ಸರ್ ನಾವು ಸೆಮೆನ್ಸ್ ಎಲ್ಲ. ಈಗ ಬಂದು ಇದು ಮಾಡಿ ಹೋಗಿದ್ದಾರೆ ಕಂಪ್ನಿಯಿಂದನ.
ಹಾ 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 ಹಾ
ನೆಕ್ಸ್ಟ್ ಇಂದ ನಮ್ಗೆ ಯಾವ ಬೇಕೋ ಸೆಮೆನ್ಸ್ ಸಿಗ್ತವೆ ಅಂತ ಹೇಳಿದ್ದಾರೆ.
ವೆರಿ ಗುಡ್ ಸರ್. ಆಯ್ಕೆ ಸರ್, ಅತಿ ಹೆಚ್ಚು ಹಾಲು ಕೊಡುವ ಹಸುಗಳಲ್ಲಿ ಕಾಯಿಲೆಗಳು, ಅದರಲ್ಲೂ ಕೆಚ್ಚಲು ಬಾವು ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ತಾರೆ, ಹೆಂಗೆ ಸರ್ ನಿಮ್ಮಲ್ಲಿ?
ಹಾಂ ಸರ್. ಹಾಂ ಸರ್. ಇಲ್ಲ ಸರ್, ನಮ್ದ್ರಲ್ಲಿ ಅದೊಂದು ಮಾತ್ರ ಯಾವತ್ತೂ ಬಂದಿಲ್ಲ ಸರ್ ಕೆಚ್ಚಲು ಬಾವು.
ಹಾ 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 ಹಾ
ಏನ್ ನಾನು ಡಾಕ್ಟರ್ಗಳು ಕರ್ಸೋದು ಅಂದ್ರೆ ಸೆಮೆನ್ಸ್ ಒಂದಕ್ಕೆ ಬಿಟ್ರೆ ನಾವು ಯಾವ್ದಕ್ಕೂ ಡಾಕ್ಟರ್ಗಳು ಇದು ಮಾಡಲ್ಲ ಸರ್.
ಹಾ ಹಾ ಹಾ
ಅಂತ ಚಿಕ್ಕ ಪುಟ್ಟ ಬರ್ತಿರ್ತಾವ ಸರ್, ಅದ್ರಲ್ಲಿ ನಮ್ಮ UP labours ಇದಾರಲ್ಲ, ಅವರೇ ಟ್ರೀಟ್ಮೆಂಟ್ ಮಾಡ್ಕೊಂತಾರೆ ಅಂತ.
ಓಕೆ ಓಕೆ ಹಾ ಹಾ ಓಕೆ ಓಕೆ ಹಂಗಾಗಿ
ಅವ್ರ ಕೈಯಿಂದ ಆಗದೆ ಇರೋಕೆ ಷಡಕ್ಷರಿ ಸರ್ ಅಂತ ಇದ್ದಾರೆ, ಅವ್ರು ಮಾತ್ರ ಬಂದು ಯಾವಾಗಲೂ ನಾವು ಎನಿ ಟೈಮ್ ಎಷ್ಟೊತ್ತನೇ ಫೋನ್ ಮಾಡಿದ್ರು ನಮಗೆ ಬಂದು ಸಪೋರ್ಟ್ ಮಾಡಿ ಮಾಡೋಗ್ತಾ ಇದಾರೆ.
ಹಾ ಹಾ Very good.
ಆಮೇಲೆ ಅರಳಹಳ್ಳಿ ಪಟೇಲ್ ಡಾಕ್ಟರ್ ಅಂತಾನ, ಅವರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದಾರೆ ನಮಗೆ.
ಹಾ ಹಾ ಡಾಕ್ಟರ್ ಸಪೋರ್ಟ್ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ ಸರ್.
ಹಾಂ ಹಾಂ ಸರ್, ಎಷ್ಟೊತ್ತಿನಲ್ಲಿ ಫೋನ್ ಮಾಡಿದ್ರು ಬರ್ತಾರೆ ಸರ್ ನಮಗೆ.
ಹೌದೌದು ಸರ್. ಅತಿ ದೊಡ್ಡ HF ಹಸುಗಳಲ್ಲಿ ಇನ್ನೊಂದು ಪ್ರಮುಖವಾದ ಕಾರಣ ಅಂತ ಹೇಳಿದ್ರೆ ಕಾವಿಂಗ್ ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ. ಅಂದ್ರೆ ಕರು ಹಾಕೋ ಸಂದರ್ಭದಲ್ಲಿ ಏನಾದ್ರು ತೊಂದರೆ ಅನುಭವಿಸುವಂತ ಪ್ರಾಬ್ಲಮ್ ಜಾಸ್ತಿ ಬರುತ್ತಾ ಸರ್? ಸುಮಾರು ಜನ ಪ್ರಶ್ನೆ ಕೇಳಿ ಅಣ್ಣ ಅಂತ ಹೇಳಿದಾರೆ, ಇವತ್ತು ಅದೃಷ್ಟ ನಿಮಗೆ ನಾನು ಕೇಳ್ತಾ ಇದ್ದೀನಿ.
ಹಾಂ
ಆತರ ಏನಾದ್ರು ಪ್ರಾಬ್ಲಮ್ ಬರುತ್ತಾ, ತೊಂದರೆ?
ಬರುತ್ತೆ ಸರ್. ಅಂದ್ರೆ ಸರ್ ಇಲ್ಲಿ ನಮ್ಮ ಇಲ್ಲಿ ಒಂದು ಸುಲಿ ಅಡ್ಜಸ್ಟ್ ಆದ್ವು ಅಂದ್ರೆ ಬರೋದ್ ಕಮ್ಮಿ ಸರ್. ಈ ಹೊಸ್ತ ಪರ್ಚೇಸ್ ಮಾಡಿ ಬಂದಿರ್ತೀವಲ್ಲ, ಅವು ಆ ನೆಲಕ್ಕೂ ಈ ನೆಲಕ್ಕೂ ವ್ಯತ್ಯಾಸ ಆಗಿ ಪ್ರಾಬ್ಲಮ್ ಅಥವಾ ಬರುವಾಗ ಆಗಿರ್ತಾವ ಅಷ್ಟೇ.
ಹಾ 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 ಹಾ
ನೆಕ್ಸ್ಟ್ ಸೂಲ್ ಅಂತ ನಮಗೂ ಬಂದಿದ್ದಾವ ಫಸ್ಟಿನ ಸರಿ ತಂದಿದಾಗ ಒಂದೊಂದು.
ಹಾ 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 ಹಾ
ಈ ನೆಕ್ಸ್ಟ್ ಟೈಮ್ ಬರ್ತಾರೆ ಯಾವ ನಮಗೆ ಆ ಥರ ಪ್ರಾಬ್ಲಮ್ ಇಲ್ಲ sir.
Okay okay. HF ಹಸುಗಳಲ್ಲಿ ಅತಿ ಹೆಚ್ಚು ಯಾವ ಸೂಲಿ ನಾವು ಇಟ್ಕೊಂಡ್ರೆ ನಾವು ಡೈರಿ ಫಾರ್ಮ್ ಅಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಒಳ್ಳೇದು ಸರ್?
ನಾವು ಫಸ್ಟು ಸೆಕೆಂಡೇ ಇಟ್ಕೊಬೇಕು ಸರ್.
ಹಾ ಹಾ
ಅವಿದ್ರೆ ಫಸ್ಟ್ ನಾವು second lactation best sir.
Second lactation best.
ಹಾಂ ಸರ್.
ಹ್ಮ್ ಹ್ಮ್ ಲಾಸ್ಟ್ ಕಡೆ ಹಲ್ಲು ತನಕನೂ ಸಿಗ್ತಾವ ನಿಮ್ಮಲ್ಲಿ ಹಸು ಅಥವಾ ಹೆಂಗೆ ಸರ್? ಮೂರಲ್ಲು ನಾಲ್ಕು ಹಲ್ಲು ಆರು ಹಲ್ಲಿಗೆ ಲಾಸ್ಟ್ ಮಾಡ್ತೀರಾ ಅಥವಾ ಕೊಡ್ತೀರಾ ಹೆಂಗೆ?
ಇಲ್ಲ ಸರ್, ನಾವು ಇಟ್ಕೊಂಡಿವಿ ಸರ್, ನಾವು ತಂದವು ಯಾವ ಕೊಟ್ಟಿಲ್ಲ, ಕೊಡಲ್ಲ ಸರ್ ನಾವು ತಂದ ಹಸುಗಳನ್ನ.
ಕೊಟ್ಟಿಲ್ಲ. ಹಾ, ಯಾಕತ್ತ ನಿಮ್ಗೆ ಈಗ ಹಾಕಿದೀವಿ ಅಂದ್ಮೇಲೆ ಸುಮಾರು ಜನ ಕೇಳ್ತಾರೆ.
ಹಾಂ ಸರ್. ಅವು ಯಾಕೆಂದ್ರೆ ಸರ್ ನಮ್ಮ ಇದಕ್ಕೆ ಅಡ್ಜಸ್ಟ್ ಆಗಿದಾವೆ, ಕೊಟ್ಟು ಮತ್ತೆ ಹೊಸ್ದ ತಂದು ಅವನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದು ಪ್ರಾಬ್ಲಮ್.
ಹಾ ಹಾ ಪ್ರಾಬ್ಲಮ್ ಆಗುತ್ತೆ.
ಹಂಗ ನಾನು ಒಂದು ಸೇಲ್ ಮಾಡಿಲ್ಲ ಸರ್. ನನಗೆ ಫಾರಮಿಗೆ ಅಂತ ತಂದ್ರವನ, ಮತ್ತೆ ಹೊರ ಬೇರೆ ಬಂದ ಹೋಗ್ತಾವೆ ಸರ್, ಕೊಡ್ತಿರ್ತೀವಿ.
ಹ್ಮ್ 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 ಹಾ ಹಾ
ಫಾರಮಿಗೆ ಅಂತ ತಂದ ಒಂದು ಸೇಲ್ ಮಾಡಿಲ್ಲ ಸರ್ ನಾವು, ಮಾಡೋದು ಇಲ್ಲ ಸರ್ ಸದ್ಯ ನಾನು.
ಓಕೆ ಓಕೆ. ಯಾಕಂದ್ರೆ ಕೆಲವರಿಗೆ ನಿಮ್ಮ ಹತ್ರ ಹಸು ಕೇಳ್ಬೇಕು ಅನ್ನೋರಿಗೆ ಇದೊಂದು ಕಿವಿ ಮಾತು, ಹಂಗಾಗಿ ಅವ್ರ ಪರವಾಗಿ ನಾನು ಕೇಳಿದೆ.
ಹಾಂ ಸರ್. ಇಲ್ಲ ಸರ್, ತುಂಬಾ ಜನ ಬರ್ತಾರೆ ಕೇಳಕ್ಕೆ, ಒಂದ್ ಕೊಡ್ರಿ ಇದ್ರಾಗ ಯಾವ್ದಾದ್ರು ಸೆಲೆಕ್ಷನ್ ಕೊಡ್ರಿ ಅಂತಾನ. ಇಲ್ಲ ಸರ್, ಕೊಡಲ್ಲ ಅಂತಾನೆ ಹೇಳ್ತೀನಿ ನಾನು.
ಹಾ ಹಾ
ಫಾರ್ಮಿಗೋಸ್ಕರನೇ ತಂದ್ರೆ 7 ಮಂತ್ ವರೆಗೂ ಕರಿತೀವಿ ಸರ್.
ಹಾ ಹಾ
ಕರೆದು ಮತ್ತು ನಮ್ಮ ಡೌನ್ ಆಗಿರಲ್ಲ, ಇಂಜೆಕ್ಷನ್ ಹಾಕ್ಸಿ ಡೌನ್ ಮಾಡಿಸ್ತೀನಿ ಸರ್.
ಹಾ ಡೌನ್ ಮಾಡಿಸ್ತೀರಿ, ಯಾಕಂದ್ರೆ ಅದು ಇಂಪಾರ್ಟೆಂಟ್.
ಹಾಂ ಸರ್. ಹಾಂ ಸರ್.
ಆಮೇಲೆ ಹೀಟಿಗೆ ಬರುತ್ತಲ್ಲ ಸರ್, ಈಗ ಒಂದು ಪ್ರಶ್ನೆ ಸಹಜವಾಗಿ ಬಂತು, 3 ತಿಂಗಳ ನಂತರ ಹೀಟಿಗೆ ಬರ್ತವೆ, ಆತರ ಬಂದಾಗ ಹೆಂಗೆ?
ಇಲ್ಲ ಸರ್, ನಮ್ಮ ಇದಾವಲ್ಲ 1, 1.5, 2 ತಿಂಗಳಿಗೆ ಈಟಿ ಬಂದಿದೆ ಸರ್.
ಹಾ ಹಾ
ಬರ್ತಿದ್ದಂಗೆ ಈಟ್ ಒಂದು ಹಾಕ್ಸ್ತೀನಿ ಸರ್. ಯಾಕೆಂದ್ರೆ ಅದು ಒಂದ್ ಸರಿ ತಪ್ಪಿಸಿದ್ವಿ ಅಂದ್ರೆ ನಿಲ್ಲಲ್ಲ ಸರ್.
ಓ ಹೋ
ಹಂಗಾಗಿ ನಮ್ಮ ಒಂದ್ ಎರಡು ಆಕಳ ಥರ ಪ್ರಾಬ್ಲಮ್ ಆದ್ವು.
ಹ್ಮ್ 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 ಹ್ಮ್
ಹಂಗಾಗಿ ಈಟಿ ಬರ್ತಿದ್ದಂಗೆ ಹಾಕ್ಸ್ತೀನಿ ಸರ್.
ಓಕೆ. ಅದ್ರಲ್ಲಿ ಡಿವಾರ್ಮಿಂಗ್ ಅಂದ್ರೆ ಜಂತು ನಿವಾರಕವನ್ನ ಹೆಂಗೆ ಮೇಂಟೈನ್ ಮಾಡ್ತೀರಿ ಸರ್?
ಹಾಂ ಸರ್.
ಕರುಗಳಿಗೆ ಯಾವಾಗ ಕೊಡ್ತೀರಿ, ಹಸುಗಳಿಗೆ ಯಾವಾಗ ಕೊಡ್ತೀರಿ?
ಕರುಗುಳಿ ಸರ್, ನಾವು 3 ತಿಂಗಳಿಗೆ ಒಂದು ಟೈಮ್ ಇದು ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ಹಾಕ್ಕೊಂತ ಬರ್ತಾ ಇದೀವಿ ಸರ್. ನಾವು ಟೈಮ್ ಟು ಟೈಮ್ ಅದೊಂದು ಮಾತ್ರ ನಾ ತಪ್ಸಲ್ಲ ಸರ್. ಹಸುಗಳಿಗಾಗ್ಲಿ ಈ ಪ್ರೆಗ್ನೆನ್ಸಿ ಇರಾಗೆ ಪ್ರೆಗ್ನೆನ್ಸಿ ಟ್ಯಾಬ್ಲೆಟ್ಸ್ಗಳನ್ನೇ ಹಾಕ್ತೀವಿ.
ಹ್ಮ್ ಹ್ಮ್
ಇಲ್ಲದೆ ಇರೋ ಕರುಗಳಿಗೆ ಬೇರೆ ಹಾಕ್ತೀವಿ ಸರ್ ನಾವು.
ಹ್ಮ್ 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 ಓಕೆ, ಡಿವಾರ್ಮಿಂಗ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ.
ಹಾಂ ಸರ್, ಅದರಿಂದಲೇ ಅವರು ಇದಾಗೋದು.
ಹೌದು ಹೌದು ಹೌದು. ಹಸುಗಳಿದಾವೆ, ಹೆಂಗೆ ಮೇಂಟೈನಿಂಗ್ ಮಿಷಿನ್ ಅಥವಾ ಕೈಯ ಯಾವ ತರ?
ಇಲ್ಲ ಸರ್, ನಾವು ಕೈಯಲ್ಲೇ ಕರ್ಸೋದು, ಅವ್ರ ಮಿಷಿನ್ ಹಾಕಲ್ಲ.
ಹಾ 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 ಓಕೆ ಓಕೆ,
ಅದು ಎಷ್ಟು ಲೀಟ್ರ್ ಹಾಲಾದ್ರೂ ಕೈಯಲ್ಲೇ ಕರೀತಾರೆ ಸರ್ ಅವ್ರು.
ಕೈಯಲ್ಲೇ ಕರೀತಾರೆ.
ಹಾಂ, ನೀಟಾಗಿ ನೋಡ್ಕೊಂತದಾರೆ ಸರ್ ನಮ್ಮ ಲೇಬರ್ಸ್ಗಳು ಮಾತ್ರ.
ಹಾ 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 ಹ್ಮ್ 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 ಹ್ಮ್
ಲೇಬರ್ಸ್ಗಳಿಂದ ಯಾವುದೇ ತೊಂದರೆ ಇಲ್ಲ. ಬಂದರ್ ಇಲ್ಲಿಗೂ ಊರಿಗೆ ಹೋಗಿಲ್ಲ ಅವರು. ಹೋಗ್ಬೇಕು ಅಂದ್ರೆ ಒಬ್ರನ್ನ ಅಡ್ಜಸ್ಟ್ ಮಾಡಿ ಒಂದು ತಿಂಗಳು ಮತ್ತೆ ರಿಟರ್ನ್ ಬರ್ತಾರೆ ಸರ್.
ಓಕೆ ಓಕೆ, ಯಾಕಂದ್ರೆ ಮೇಂಟೈನಿಂಗಿಗೆ ಒಬ್ರಿಗೊಬ್ರು ಸಹಕಾರ ಬೇಕು, ದೊಡ್ಡ ಡೈರಿ ಫಾರ್ಮ್ ಇದೆ ಇದು.
ಹಾಂ ಸರ್.
ಹಾಗಾಗಿ ಹೀಗೆ ಒಂದೊಂದಾಗಿ ಪ್ರಶ್ನೆ ಕೇಳ್ತಾರೆ. ಆದಷ್ಟು ನಿಮ್ಗೆ ತಲೆಯಲ್ಲಿರುವಂತದ್ದು ಸೈಲೇಜ್ ಮತ್ತು ಫೀಡ್ ಯಾವ್ದು ಅಂತೇಳಿ ಸರ್ ನಿಮ್ ಫೀಡ್ ತೋರಿಸ್ಬಿಡ್ರಿ ಯಾವ್ದಿದೆ ಅನ್ನೋದು ಸ್ವಲ್ಪ. 8000. ಓಕೆ ಓಕೆ, ಓಪನ್ ಮಾಡಿ ನೋಡೋಣ ಫೀಡ್ ಹೇಗಿದೆ ಗೊತ್ತಾ. ಓಕೆ, ಪೇಣ ತುಂಬಾ ಚಿಕ್ಕದಿದಲ್ಲ ಸರ್ ಪೇಣ ಇದೆ.
ಹಾಂ ಸರ್, ಇದು
ಹ್ಮ್ ಓ, ಈ ಫೀಡ್ ಅಲ್ಲ ಸ್ಮೂತ್ ಇದೆ, ಕ್ವಾಲಿಟಿ ಇದೆ, ಕ್ವಾಲಿಟಿ ಮೇಂಟೈನ್ ಮಾಡಿದೆ.
ಹಾಂ ಸರ್. ಹಾಂ ಸರ್, ಇದು ಕರುಗುಳಿ ಸರ್, ಇದು ಸಾಫ್ಟ್ ಫೀಡ್ ಅಂತ.
ಹಾ ಹಾ ಕರುಗಳಿಗೆ ಎಷ್ಟು ಒಂದು ಕರುಗೆ ಈಗ ಎಷ್ಟು ವಯಸ್ಸಿನಿಂದ ಕರುಗಳಿಗೆ ಇದು ಫೀಡ್ ಹಾಕ್ತಾ ಹೋಗ್ತೀರಿ ಸರ್? ಅಂದ್ರೆ ಯಾವ ಏಜಿನ ಕರುಗಳಿಗೆ ಹೆಚ್ಚು?
ನಾವು ಈಗ 2, 2.5 ತಿಂಗಳ ಮಟ್ಟ ಹಾಲು ಕುಡಿಸ್ತೀವಿ ಸರ್.
ಹಾ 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 ಬಳಸ್ಕೊಂತ ಹೋಗ್ತೀರಿ ಅದು.
ಆ ನಂತರ ಇದನ್ನ ಬಳಸ್ಕೊಂತ ಹೋಗ್ತೀವಿ ನಾವು. ಹಾಂ ಸರ್.
ಓಕೆ, ಒಂದು ಕರುಗೆ ಎಷ್ಟು ಹೋಗ್ಬೋದು ಸರ್ ಫೀಡ್ ಹೋದ್ರೆ?
ನಾವು ಒಂದು ಟೈಮಿಗೆ ಅರ್ಧ ಸೇರು ಕೊಡ್ತೀವಿ ಸರ್. ಎರಡು ಕರೆನಿಂದ ಒಂದು ಸೇರು ಕೊಡ್ತೀವಿ ಸರ್.
ಅರ್ಧ ಸರ್. ಸರಿ. ಒಂದು ವೇಳೆ ಅವ್ರ ನಿರ್ವಹಣೆ ಏನಿದೆ ಫೀಡು, ಹಾಲಿನ ಅತಿ ಹೆಚ್ಚು ಇಳುವರಿಗೆ ಅವ್ರು ಇರುವಂತದ್ದು. ಸ್ನೇಹಿತರೆ, ಇದು ಡೈರಿ ಫಾರ್ಮ್, ನಾನು ಯಾವುದೇ ಪ್ರಮೋಟ್ ಅನ್ನುವಂತಾಗ್ಲಿ ಇನ್ನೊಂದು ಏನು ಉದ್ದೇಶ ಏನಿಲ್ಲ, ಬಟ್ ಯಾವ್ದು ಸರಿ ಅನ್ಸುತ್ತೆ ಅದನ್ನ ಅವರ ಒಂದು ಮನಸ್ಸಿನ ಸರಿ ಆಯ್ಕೆ ಏನಿರುತ್ತೆ ಅದು ಆಗಿರುತ್ತಂತ. 8000. ಇದು ದೊಡ್ಡ ಕರಿಗೆ ಎಷ್ಟು ಸಿಗುತ್ತೆ ಸರ್ ಫೀಡ್? ಎಷ್ಟು ಹಾಕ್ತೀರಿ ಹಸುಗಳಿಗೆ?
ಇದು ಹಸುಗಳಿಗೆ ಸರ್ ಬಳಸೋದು.
ಸಾರಿ, ಕರುಗೆ ಎಲ್ಲ ಎಷ್ಟು 1 ಕೆಜಿನಾದ್ರೂ ಹೋಗುತ್ತೆ ಹಸುಗಳಿಗೆ?
ಅದು ಇದೆಲ್ಲ ಅದು ಕರುಗಳಿಗೆ. ಹಾಂ ಸರ್. 2.5 ಕೆಜಿ ಹಾಕ್ತೀವಿ ಸರ್ ಒಂದು ಟೈಮ್.
2.5 ಕೆಜಿ ಒಂದ್ ಹಸುಗ?
ಹಾಂ ಸರ್, 10 ಲೀಟ್ರ್ ಮೇಲೆ ಇರ್ತಕ್ಕಂಥದ್ದು.
ಹಾ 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 10 ಲೀಟರ್ ಮೇಲೆ ಹೋಗುತ್ತೆ.
ಹ್ಞೂ.
ಅಂದ್ರೆ ಹಾಲು ತುಂಬಾ ಇನ್ಕ್ರೀಸ್ ಆಗೋ ಸಾಧ್ಯತೆ ಇದೆ,
ಹಾಂ, SMF ಆಗಲಿ ಫ್ಯಾಟ್ ಆಗಲಿ ತುಂಬ ಚೆನ್ನಾಗಿ ಬರ್ತಾ ಇದೆ ಇದರಿಂದ.
ಚೆನ್ನಾಗಿ ಬರ್ತಾ ಇದೆ.
ಫಸ್ಟಿಗೆ ಇರಲಿಲ್ಲ ನಮ್ದು ಅಷ್ಟೊಂದು ಫ್ಯಾಟ್ SMF.
ಹಾ ಹಾ ಹಾ
ಹಾಗಾಗಿ ಇದನ್ನೇ ನಾವು ಬಳಸ್ತಾ ಇದೀವಿ ಸರ್.
ಒಳ್ಳೇದು ಸರ್. ನೋಡೋಣ ನಿಮ್ಮ ಕರುಗಳು ಸ್ವಲ್ಪ ಹಂಗೆ ತಗೊಂಡು ಸೈಲೇಜ್ದು ಏನಿದೆ ಇನ್ಫಾರ್ಮೇಶನ್ ತಗೊಳ್ತೀನಿ ಹೇಗಿದೆ ಅಂತ.
Mixture gold, very nice.
ಹಾಂ sir.
ಅವಿನಾಶ್ ಸರ್, ಏನಿಲ್ಲ, ನಿಮ್ಮಲ್ಲಿ ಹಾಲಿನ ಇಳುವರಿಗೆ ತುಂಬಾನೇ ಅನುಕೂಲ ಆಗಿರ್ತಕ್ಕಂಥ ಫೀಡ್ ಬಗ್ಗೆ ಪರಿಚಯ ಆಗ್ತಾ ಇತ್ತು.
ಹಾಂ ಸರ್.
ನಿಮ್ಮಲ್ಲಿ ಪಕ್ಕದಲ್ಲಿ ಒಂದು ಸೈಲೇಜ್ ಇದೆ, ಆ ಘಟಕದ ಬಗ್ಗೆ ನಂಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋಗಿ ನೀವು ಮಾಹಿತಿ.
ಹಾಂ ಸರ್. ಹಾಂ ಸರ್, ನಮ್ಮದು ಈ ಸೈಲೇಜ್ ಸರ್, ನಾವು ಹಸಿರು ಹಾಲ್ಗಾಳಿಂದ ತರ್ತೀವಿ. 80 ದಿವಸ ಆಗಿದ್ದ ತಂದು ಪುಡಿ ಮಾಡಿ ಇದಕ್ಕೆ ಬೆಲ್ಲ,
ಹಾ, ಯಾವುದು ಯಾವ ಕಾಳು 80 ದಿವಸದ? ಮೆಕ್ಕೆಜೋಳದ?
ಮೆಕ್ಕೆಜೋಳದ ಹಾಲ್ಗಾಳಾಗಿರೋದ ತಂದು ಹಾಕ್ತೀವಿ.
ಹಾ ಹಾ ಹಾ.
ಆಮೇಲೆ ಇದಕ್ಕೆ ಬೆಲ್ಲ, ಉಪ್ಪು, mineral mixture sir.
ಹ್ಮ್ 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 Mineral mixture ಯಾವ್ದು ಇದು?
Kargil ಇದರಿಂದಾನೇ ಮಿನರಲ್ ಮಿಕ್ಸರ್ ಕ್ವಾಲಿಟಿದೆ ಬಳಸ್ತಾ ಇದೀವಿ ನಾವು.
Best Min, best Min gold mineral mixture.
ಹಾಂ sir. ಹಾಂ ಹಾಂ ಸರ್.
Okay okay. ಇದು ಸರ್, ಈಗ ಒಂದು ಹಸುಗೆ ಎಷ್ಟು ಸೈಲೇಜ್ ಒಂದು ದಿನಕ್ಕೆ ಯೂಸ್?
ಹಾಂ, ಒಂದು 10 ಲೀಟ್ರ್ ಮೇಲಿದೆ ಅಂದ್ರೆ ಹಾಲು ಒಂದು ಟೈಮಿಗೆ 14 kg ಬಳಸ್ತೀವಿ ಸರ್ ನಾವು.
ಹಾ ಹಾ 14 kg.
ಹಾಂ, ಒಂದು ಟೈಮ್ ಇದು, ಒಂದು ಟೈಮ್ ಒಣಹುಲ್ಲು ಬಳಸ್ತಾ ಇದೀವಿ ನಾವು.
ಹ್ಮ್ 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 ಸರ್, ನಿಮ್ಮಲ್ಲಿ ಪಕ್ಕದಲ್ಲಿ ಒಂದು ಬ್ಯಾಗ್ ಇದೆ, ಎಷ್ಟು ಕೆಜಿ ಬ್ಯಾಗ್ ಬರುತ್ತೆ?
ಇದು 50 kg bag ಬರುತ್ತೆ ಸರ್.
ಹಾ,
ನಾವು ವಿತ್ತು ಜನಗಳಿಗೂ ಸೇಲಿಂಗು ಮಾಡ್ತಾ ಇದೀವಿ ಸರ್ ಕ್ವಾಲಿಟಿ.
ಸೇಲ್ ಮಾಡ್ತಾ ಇದ್ದೀರಿ.
ಹಾಂ ಸರ್, ನಮ್ಮಲ್ಲೇ ಫೀಡ್ ಆಗಲಿ, ಸೈಲೇಜು, ಮಿನರಲ್ ಮಿಕ್ಸರು ಎಲ್ಲ ಸಿಗುತ್ತೆ ಸರ್ ನಮ್ಮ ಹತ್ರ.
ಓಕೆ ಓಕೆ. ಹ್ಮ್ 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 ಸಿಗುತ್ತೆ.
ಹಾಂ,
ಸೈಲೇಜ್ ಪ್ಯಾಕು ಒಂದು ಇಷ್ಟು ಒಂದು ಪ್ಯಾಕಿಗೆ ಎಷ್ಟು ಬೀಳ್ಬೋದು ಸರ್ ಬಿದ್ರೆ ಅಮೌಂಟ್ ಏನಾದ್ರು?
ಅಮೌಂಟ್ ಅದು ಸರ್ ಆ ಟೈಮಿ ಸಹ ಇದ್ರಾಗಿರುತ್ತೆ ಸರ್. ನಾವು ಕ್ವಾಲಿಟಿ ಕ್ಲೀನಾಗಿ ಮಾಡ್ಕೊಡ್ತೀವಿ. ಇದನ್ನು ವರ್ಷದ ತನಕ ಇಟ್ಕೊಬೋದು.
ಹಾ,
ಯಾವುದೇ ಇಲಿ ಆಗಲಿ, ಯಾವುದೇ ಡ್ಯಾಮೇಜ್ ಆಗದೆ ಇದ್ರೆ ವರ್ಷದ ತನಕ ಇಟ್ಕೊಂಡು ಕ್ವಾಲಿಟಿ ಜಾಸ್ತಿ ಆಗುತ್ತೆ ಸರ್ ಇದು.
ಓಕೆ, ಒಂದು ವರ್ಷದ ತನಕನೂ ಯಾವ ಸೇಫ್ಟಿ ಆಗಿ ಇಟ್ಕೊಂಡು.
ಇಡ್ಬೋದು ಸರ್, ನಾವು ಇಟ್ಟಿಟ್ಟಂಗೆ ಕ್ವಾಲಿಟಿ ಜಾಸ್ತಿ ಸರ್ ಇದು.
ಓಕೆ ಓಕೆ ಓಕೆ. ಹಂಗಾಗಿ ಇದು ರೈತರಿಗೆ ನಿಮ್ಗೆ ಯಾವಾಗ ಬೇಕಾದ್ರೂ ಬಂದು ಸಿಗುತ್ತೆ.
ಹಾಂ ಸರ್, ಎನಿ ಟೈಮ್ ಇರುತ್ತೆ ಸರ್ ನಮ್ಮ ಹತ್ರ.
ಬಿದಿರುಗಡ್ಡೆಯಲ್ಲಿ ಅವಿನಾಶ್ ಸರ್ ಅಂತ ಹೇಳಿ ನಂಬರು ಕೂಡ ನಿಮ್ಮ ಅವರು ಹಾಕಿರ್ತೀನಿ ಸರ್. ನಿಮ್ಗೆ ಏನಾದ್ರು ಸೈಲೇಜ್ ಬೇಕು ಅಂತ ಹೇಳಿದ್ರೆ ಡಿಸ್ಪ್ಲೇಲಿ ನಾನು ತೋರಿಸಿರ್ತೀನಿ ಅವಿನಾಶ್ ಅವರ ನಂಬರು.
ಹಾಂ ಸರ್. ಹ್ಞೂ,
ಜೊತೆಗೆ ಅವರ ಧೃತಿ ಸೈಲೇಜ್ ಸೆಂಟರ್ ಬಗ್ಗೆನೂ ಕೂಡ ಇನ್ಫಾರ್ಮೇಶನ್ ತಗೊಳ್ತಾ ಇದ್ದೀನಿ. ಹಾಗೆ ರೈತರಿಗೂ ಕೂಡ ಅವರು ಸರ್ವಿಸ್ ಕೊಡ್ತಾ ಇದ್ದಾರೆ. ಈ ತರ ಬ್ಯಾಗ್ಗಳು ಬೆಲೆ ವಿಚಾರ ಅವೆಲ್ಲ ವಿಚಾರಿಸಿದ್ದೀನಿ ಅಂದ್ರೆ ಆ ಸಂದರ್ಭಕ್ಕೆ ತಕ್ಕ ಹಾಗಿರುತ್ತೆ. ನಿಮ್ಗೆ ಅತಿ ಹೆಚ್ಚು ಸೈಲೇಜ್ ಬೇಕು ಅಂದ್ರೆ ದಯವಿಟ್ಟು ನೇರವಾಗಿ ಅವ್ರ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. 24x7 ಅವರ ಈ ಸೈಲೇಜ್ ಘಟಕ ನಿರ್ವಹಣೆ ಇರುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬೇಕಾದ್ರೆ ಅವ್ರ ಮನೆಗೆ ಕಳಿಸ್ಕೊಡೋ ವ್ಯವಸ್ಥೆನೂ ಮಾಡ್ಕೊಡ್ತೀವಿ ಸರ್. ವೆಹಿಕಲ್ ವ್ಯವಸ್ಥೆ, ಅವ್ರದ್ದೇ ಓನ್ ವೆಹಿಕಲ್ ಇದ್ರೆ ಅವರೇ ಬಂದು ಒಯ್ಬೋದು.
ಓಕೆ, ಡೋರ್ ಡೆಲಿವರಿ ಒಯ್ಬೋದು
ಹಾಂ ಸರ್, ಇಡೀ ಕರ್ನಾಟಕದಾಗ ಎಲ್ಲಿಗಾದ್ರೂ ಸಪ್ಲೈ ಕೊಡ್ತೀವಿ ಸರ್.
ಕರ್ನಾಟಕದ ಯಾವುದೇ ಮೂಲೆ. ಮಾತ್ರ ಓನ್ ಯಂತ್ರಗಳಿದಾವೆ, ಅಂದ್ರೆ ನಿಮ್ಮದೇ ಆದ ಯಂತ್ರೋಪಕರಣಗಳಿದಾವೆ.
ಹಾಂ ಹಾಂ ಸರ್.
ಇದು ಬೇರೆ ನಾವು ಸೈಲೇಜ್ ಮಾಡ್ತೀವಿ, ನಮ್ಗೆ ಬಾಡಿಗೆ ಕೊಡಿ ಅಂದ್ರೆ ಹೆಂಗೆ ಕಳ್ಸ್ಕೊಡ್ತೀರಾ?
ಹಾಂ, ಕಳಿಸ್ತೀವಿ ಸರ್ ಇದು. ಹಾಂ ಸರ್, ಒಂದು ಟನ್ನಿಗೆ 1400 ರೂಪಾಯಿ ಇದೆ ಪ್ಯಾಕಿಂಗ್ ಆದರೆ.
ಹಾ ಹಾ ಹಾ
ಪುಡಿ ಆದರೆ 1100 ರೂಪಾಯಿ ಮಾಡಿದ್ದೀವಿ.
ಓಕೆ.
ಚೀಲಗಳು ಅವರವು ಸರ್.
ಚೀಲ ಅವರವು
ಹಾಂ, ಚೀಲ ಬೇಕು ಅಂದ್ರೆ ನಮ್ಮ ಹತ್ರನೂ ಸಿಗ್ತಾವೆ ಸರ್.
ಸಿಗುತ್ತೆ.
ಹಾಂ
ಒಳ್ಳೆ ಸರ್ವಿಸ್ ಅಲ್ರಿ ಇದು. ಹಿಂಗೆ ಕೊಡೋದು ಭಾರಿ ಕಡಿಮೆ ಸ್ನೇಹಿತರೆ. ನಮ್ಮ Davanagere ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಸೈಲೇಜ್ ಘಟಕಗಳಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಅವಿನಾಶ್ ಅವರ ಧೃತಿ ಸೈಲೇಜ್ ಘಟಕ ಇದೆ, ಡೈರಿ ಫಾರಂ ಇದೆ. ಅವರು ಇವತ್ತು ನಾಳೆ ಮಾಡಿದವರಲ್ಲ ಕಣ್ರಿ, ಹಳೆ ಕೈ, ತುಂಬಾ ಹಳೇ ಡೈರಿ ಫಾರಮು. ಹಾಗಾಗಿ ಒಂದು ನಂಬಿಕೆ ಅಂತ ಇರತಕ್ಕಂಥ ಡೈರಿ ಫಾರಂ ಜೊತೆಗೆ ಒಂದು ಒಳ್ಳೆಯ ಸೈಲೇಜ್ ನಿಮ್ಗಾಗಿ ಸಿಗ್ತಾ ಇದೆ. ಇಲ್ಲಿ ಮಿನರಲ್ ಮಿಕ್ಸ್ಚರ್ ಕೂಡ ಇರುತ್ತೆ ಸರ್. ಇದು ನೀವು ಕೂಡ ಹೆಂಗೆ ಕೊಡ್ತೀರಾ ಮಿನರಲ್ ಮಿಕ್ಸ್ಚರ್ ಏನಾದ್ರು?
ಹಾಂ, ಸಿಗುತ್ತೆ ಸರ್, ನಮ್ಮ ಹತ್ರ ಮಿನರಲ್ ಮಿಕ್ಸರ್ ಸಿಗುತ್ತೆ.
ಓಕೆ ಓಕೆ,
ನಾವು ಸೈಲೇಜಿ ಬಳಸ್ತಕ್ಕಂಥ ಇದೇ ಪೌಡ್ರನ್ನೇ ನಾವು ಬಳಸೋದು ಸರ್.
ಬಳಸ್ತಾ ಇದ್ರಿ ಸ್ನೇಹಿತರೆ.
ಹಾಂ
ಇದೆ ಅವರಿಗೆ ಕೊಡ್ತಕ್ಕಂಥದ್ದು, ಹೇಗೆ ಬಳಸಬೇಕು ಏನು ಅನ್ನೋದು ಐಡಿಯಾನು ಕೂಡ ಅವ್ರ ಹತ್ರ ತಿಳ್ಕೊಂಡು ನೀವು ಮುಂದುವರಿಬೋದು. ಒಂದು ಉತ್ತಮ ಒಂದು ಸರ್ವಿಸ್ ಇರುವಂಥದ್ದು ಇಲ್ಲಿ ನಾವು ನೆನ್ಪಿಟ್ಕೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಗುಡ್.
ಬಂಧುಗಳೇ, ರೈತರು ಕೂಡ ಇವ್ರ ಹತ್ರ ನೇರವಾಗಿ ಬಂದು ಖರೀದಿಯನ್ನು ಮಾಡ್ತಿರ್ತಕ್ಕಂಥ ಮೊದಲನೇ ಹೇಳ್ತಾ ಇದ್ದೀನಿ. ಉತ್ತಮವಾದ ಸರ್ವಿಸ್ ಸಿಗೋ ಜಾಗದಲ್ಲಿ ನಾವು ನಿಮಗೆ ಮಾಹಿತಿ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಒಳ್ಳೆ ಸರ್ವಿಸ್, ಒಳ್ಳೆ ಮಿನರಲ್ ಮಿಕ್ಸ್ಚರ್ ಮತ್ತೆ ಒಳ್ಳೆ ಫೀಡ್, ಕ್ಯಾಟಲ್ ಫೀಡ್ ಏನಿದೆ ಮತ್ತೆ ಕರುಗಳಿಗೂ ಮತ್ತೆ ಹಸುಗಳಿಗೂ ಪ್ರತ್ಯೇಕವಾಗಿ ಇವ್ರ ಹತ್ರ ಸಿಗ್ತಾ ಇರುವಂತದ್ದು.
ಮತ್ತು ಕುರಿಗಳಿಗೂ ಸಿಗುತ್ತೆ ಸರ್ ನಮ್ಮಲ್ಲಿ. ಸಣ್ಣ ಪ್ರಮಾಣದಲ್ಲಿ ಇನ್ನೂ ಜೀರೋ ಇದರಲ್ಲಿ ಮಾಡ್ಕೊಡ್ತಾ ಇದೀವಿ ಪುಡಿನ.
ಕುರಿಗಳಿಗೆ. ಓಕೆ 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 ನೋಡ್ರಿ, ಇದು ನೆನಪು ಮಾಡಿ ಚೆನ್ನಾಗಾಯ್ತು. ಕುರಿ ಫಾರಮ್.
5 mm ಕಟಿಂಗ್ಸ್ ಮಾಡ್ಕೊಡ್ತೀವಿ.
ಹಾ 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 ಕುರಿ ಫಾರಮ್ಗೂ ಕೂಡ ಸಿಗುತ್ತೆ ಬಾಸ್ ಇದು. ಹಾಗಾಗಿ ನಿಮ್ಗೆ ನಿಯರೆಸ್ಟ್ ಹೊರಗಡೆ ಹೋಗಿ ನಾನು ಮೇವು ಕೊಯ್ಕೊಂಡ್ ಬರ್ತೀನಿ, ಇಲ್ಲ ನಾನು ಸಿಟಿಲಿ ಹೈನುಗಾರಿಕೆ ಮಾಡ್ಲಿಕ್ಕೆ ನಂಗೆ ಏನಾದ್ರು ಅನುಕೂಲ ಆಗ್ಬೇಕು ಅಂದ್ರೆ ಖಂಡಿತ ಅವಿನಾಶ್ ಸರ್ ನಿಮ್ ಬೆಂಬಲವಾಗಿ ನಿಂತವ್ರೆ. ಯಾಕಂದ್ರೆ ಒಳ್ಳೆ ಸೈಲೇಜು ಸಿಟಿಯಲ್ಲಿ ನೀವು ಮೇವು ತರಕ್ ಆಗೋದಿಲ್ವಾ, ಆಯ್ತು ತಗೊಂಡೋಗಿ ಇಟ್ಕೊಡ್ರಿ, ವರ್ಷ ಪೂರ್ತಿ ಸಿಗುತ್ತೆ ಅನ್ನೋದಾದ್ರೆ ಯಾಕೆ ನಾವು ಹೈನುಗಾರಿಕೆ ಮಾಡಬಾರ್ದು ಸಿಟಿ ಹುಡುಗರು? ಇದನ್ನ ನಾವು ನೆನ್ಪಿಟ್ಕೊಳ್ಳೋಣ, ಅವಿನಾಶ್ ಸರ್ ಅವರ ಹೆಲ್ಪ್ ತಗೊಳ್ಳೋಣ. ಇವತ್ತು ಖಂಡಿತ ಒಂದು ಒಳ್ಳೆ ವಿಡಿಯೋ ಅಂತ ನಾನು ಇದನ್ನ ಭಾವಿಸ್ತೀನಿ. ನೋಡೋಣ, ಇನ್ನಷ್ಟು ಏನಾದ್ರೂ ನಿಮ್ಗೆ ಸರ್ವಿಸ್ ಏನ್ ಸಿಗುತ್ತೆ ಅನ್ನೋಂಥದ್ದು ವಿಚಾರಿಸ್ತೀನಿ. ಫೀಡಿಂಗ್ ಅಲ್ಲಿ ನಾವು ಕಾರ್ಯನಿರ್ವಹಿಸುವ ನಿಟ್ಟಿನಲ್ಲಿ ಇವರ ಡೈರಿ ಫಾರಮ್ಗೆ ಯೂಸ್ ಮಾಡ್ತಿರ್ತಕ್ಕಂಥ ಇವೆಲ್ಲ ಫೀಡ್ ಒಂದಿದೆ ಮಿಲ್ಕ್ ಜೈನ್ 5000+ ಜೊತೆ ಬೆಸ್ಟ್ ಮಿನ್ ಗೋಲ್ಡ್, ಅದು ಮಿನರಲ್ ಮಿಕ್ಸರ್ ಪೌಡ್ರ್, ಅದು ಇಂಪಾರ್ಟೆಂಟಾಗಿ ಕೊಡಲೇಬೇಕು ನಿಮ್ಮ ಹಸುಗಳಿಗೆ. ಕೊಟ್ಟಷ್ಟು ಮಿಲ್ಕ್ ಈಲ್ಡ್ ಜಾಸ್ತಿ ಇರುತ್ತೆ ಅಂತ ಹೇಳಿ. ಕೊನೆಯದಾಗಿ ಅವಿನಾಶ್ ಸರ್ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹಾಂ ಸರ್, thank you sir. ನಮ್ಮ ಹತ್ರ ಒಳ್ಳೆ ಸರ್ವಿಸ್ ಕೊಡ್ತೀವಿ, ಮತ್ತೆ ನಮ್ಮ ಹತ್ರ ಬರಬೇಕು ಆ ಥರ ಇದು ಮಾಡ್ತೀವಿ ಸರ್.
ಹಾ,
ನಾವು ಕ್ವಾಲಿಟಿ ಎಲ್ಲ ಮೇಂಟೈನ್ ಮಾಡಿ ಕೊಡೋದಾಗ್ಲಿ, ಹಸುಗಳ ಬಗ್ಗೆ ಮಾಹಿತಿ ಆಗಲಿ, ಅವ್ರು ಏನು ಸೆಲೆಕ್ಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಆಗಲಿ, ಫೀಡ್ ಬಗ್ಗೆ ಆಗಲಿ, ಯಾವ ಥರ ಡೈಲಿ ಎಷ್ಟು ಟೈಮ್ ಕೊಡ್ಬೇಕು ಫೀಡ್ ಅನ್ನೋದ್ರ ಬಗ್ಗೆ ಆಗಲಿ, ಯಾವ ಥರ ಮೇಂಟೈನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಪೂರಾ ಮಾಹಿತಿ ಕೊಡ್ತೀನಿ ಸರ್.
ಖಂಡಿತ. ಹ್ಮ್ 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 ಹ್ಮ್
ನಾನು ಬಂದು ಕಾಂಟ್ಯಾಕ್ಟ್ ಮಾಡೋದು any time sir.
Thank you sir, thank you so much. ಇಷ್ಟೊಂದು ನಮಗೊಂದು ಭರವಸೆ ಕೊಟ್ಟಿದ್ದೀರಿ. ನಮ್ಮ ಯೂಟ್ಯೂಬ್ ಚಾನಲ್ ಪರವಾಗಿ ಹಾಗೂ ನಮ್ಮೆಲ್ಲರ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು sir. Thank you sir, thank you sir.
Thank you sir.